ವಿದ್ಯಾರ್ಥಿ ವಿದ್ಯಾರ್ಥಿಗಳ ನಡುವೆ ಆಗಿರ್ಬೋದು, ವಿದ್ಯಾರ್ಥಿ ಮತ್ತು ಶಿಕ್ಷಕರ ನಡುವೆ ಆಗಿರ್ಬೋದು, ಈ ರೀತಿಯ ಒಂದು ವಾತಾವರಣದಲ್ಲಿ ಮಕ್ಕಳು ಹೇಗೆ ಗಟ್ಟಿತನವನ್ನು ಮೂಡಿಸ್ಕೋಬೇಕು?
ಕೋ ಕರಿಕ್ಯುಲರ್ ಅಂದರೆ ಗಂಡು ಮಕ್ಕಳು ಹೆಣ್ಮಕ್ಳು ಕೋ ಎಜುಕೇಷನ್ನಲ್ಲಿ ಓದ್ತಿರುವಂತಹ ಶಾಲೆಯಲ್ಲಿ ಆಗುವಂತಹ ಕಿರುಕುಳಗಳು ಇರಬಹುದು. ಕೆಲವು ಸತಿ ಮಾರ್ಕ್ಸ್ ಚೆನ್ನಾಗಿರುವಂತಹ ಮಕ್ಕಳು ಅವ್ರ ಪಾಡಿಗೆ ಅವ್ರು ಸೈಲೆಂಟಾಗಿರ್ತಾರೆ. ಅದನ್ನು ಆ ರೀತಿ ಹೇಳಿಕೊಟ್ಟಾಗ she was able to pass with above eighty, above ninety.
ವೀಕ್ಷಕರೇ, ಇಂದಿನ Samyukta Karnataka ದ ವ್ಯಕ್ತಿತ್ವ ವಿಕಸನ ಮಾಲಿಕೆಯಲ್ಲಿ ನಮ್ಮ ಜೊತೆಗಿದ್ದಾರೆ ಅಂತಾರಾಷ್ಟ್ರೀಯ ಯೋಗ ಗುರುಗಳು, ಆಧ್ಯಾತ್ಮಿಕ ಸಾಧಕರು ಆದಂತಹ ಯೋಗಿ ದೇವರಾಜ್ ಗುರುಗಳು. ಅವರನ್ನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸೋಣ. ಸ್ವಾಗತ ಗುರುಗಳೇ.
ಧನ್ಯವಾದಗಳು.
ಇಂದಿನ ವಿಷಯ ಮಕ್ಕಳಿಗೆ ಆಗುವಂಥ ಬೇರೆ ಬೇರೆ ರೀತಿಯ ಕಿರುಕುಳು ಕಿರುಕುಳಗಳು ಅಂದರೆ ಶಾಲೆಯಲ್ಲಿ ಆಗಿರ್ಬೋದು, ವಿದ್ಯಾರ್ಥಿ ವಿದ್ಯಾರ್ಥಿಗಳ ನಡುವೆ ಆಗಿರ್ಬೋದು, ವಿದ್ಯಾರ್ಥಿ ಮತ್ತು ಶಿಕ್ಷಕರ ನಡುವೆ ಆಗಿರ್ಬೋದು, ಈ ರೀತಿಯ ಒಂದು ವಾತಾವರಣದಲ್ಲಿ ಮಕ್ಕಳು ಹೇಗೆ ಒಂದು ಗಟ್ಟಿತನವನ್ನು ಮೂಡಿಸ್ಕೋಬೇಕು, ಒಂದು ಈ ರೀತಿಯ ಒಂದು ಪ್ರಶ್ನೆಗೆ ತಮ್ಮ ವಿಚಾರಗಳನ್ನ ನಾವು ಕೇಳಿ ಬಯಸ್ತೀವಿ.
ರೈಟ್, ಇದನ್ನು ನಾವು ಬಹುಶಃ ಎರಡು ಥರದಲ್ಲಿ ನೋಡಬಹುದು. ಒಂದು ಕೋ ಕರಿಕ್ಯುಲರ್ ಅಂದರೆ ಗಂಡು ಮಕ್ಕಳು ಹೆಣ್ಮಕ್ಳು ಕೋ ಎಜುಕೇಷನ್ನಲ್ಲಿ ಓದ್ತಿರುವಂತಹ ಶಾಲೆಯಲ್ಲಿ ಆಗುವಂತಹ ಕಿರುಕುಳಗಳು ಇರಬಹುದು, ಅಥವಾ ಸಪ್ರೇಟಾಗಿ ಕೂಡ ಹುಡುಗರು ಹುಡುಗರು ಅಥವಾ ಹುಡುಗಿರು ಹುಡುಗಿರು ಇರುವಂತಹ ಶಾಲೆಯಲ್ಲಿ ಕೂಡ ತಗೋಬೋದು.
ಓಕೆ,
ಮುಖ್ಯವಾಗಿ ಈಗ ಕೋ ಎಜುಕೇಷನ್ ತೊಗೊಂಡ್ರೆ ಸ ಜಾಸ್ತಿ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೋದು.
ಹೌದು,
ಒಂದು ಹೆಚ್ಚಿಗೆ ಸ್ವಲ್ಪ ಡಾಮಿನೇಷನ್ ಇದ್ದಾಗ ಯಾವುದೇ ಮಕ್ಕಳು because of their marks ಇರಬಹುದು. ಕೆಲವು ಸತಿ ಮಾರ್ಕ್ಸ್ ಚೆನ್ನಾಗಿರುವಂತಹ ಮಕ್ಕಳು ಅವ್ರ ಪಾಡಿಗೆ ಅವ್ರು ಸೈಲೆಂಟಾಗಿರ್ತಾರೆ. ಕೆಲವರು ಡಾಮಿನೇಟ್ ಮಾಡ್ಲಿಕ್ಕೆ ನೋಡ್ತಾ ಇರ್ತಾರೆ, ನೀನು ಅಲ್ಲೇ ಕೂತ್ಕೋ, ನೀನು ಇಲ್ಲೇ ಕೂತ್ಕೋ, ಇದು ಒಂದು ಲೀಡರ್ಸ್ ಆಗಿಬಿಡ್ತಾರೆ.
ಲೀಡರ್ಸ್ ಆಗಿಬಿಡ್ತಾರೆ ಅವರು, ಮಾನಿಟರ್ಸ್ ಅಂತ ಇದ್ರು ನಾವು ಓದುವಾಗ.
ಕರೆಕ್ಟ್ ಕರೆಕ್ಟ್ ಮಾನಿಟರ್ಸು ಕೆಲವು ಸಲ ಮ್ಯಾನ್ ಈಟರ್ಸ್ ಆಗಿಬಿಡ್ತಾರೆ. ಓಕೆ, ಸೊ ನೀನು ಈ ರೂಮಲ್ಲೇ ಕೂತ್ಕೋಬೇಕು ಅಥವಾ ಈ ಜಾಗದಲ್ಲೇ ಕೂತ್ಕೋಬೇಕು ಅಂದಾಗ ಮಕ್ಕಳಿಗೆ ಕಿರಿಕಿರಿ ಆಗ್ತದೆ. ಕೆಲವರು they feel comfortable when they sit in the last bench.
ಹೌದು
ಇನ್ನು ಕೆಲವರು when they sit only in the front bench they can concentrate. So ಅವರಿಗೆ ಫ್ರೀಡಮ್ ಕೊಟ್ಟಾಗ ಆಗ್ತದೆ. ಬಟ್ ಈ ಥರ ಪಿಯರ್ ಪ್ರೆಷರ್ ಇದ್ದಾಗ ಏನಾಗ್ತದೆ, ಅಲ್ಲೇ ಕೂತ್ಕೊ ಇಲ್ಲೇ ಕೂತ್ಕೊ ಅಂತ ಒಂಥರ ಕಿರುಕುಳ ಶುರುವಾಗ್ತದೆ. ಇದನ್ನು ಮನೆಯಲ್ಲಿ ಅವರ ಅಪ್ಪ ಅಮ್ಮ ಹತ್ರ ಅವ್ರ ಮಕ್ಕಳು ಶೇರ್ ಮಾಡಿದಾಗ ಅಥವಾ ಟೀಚರ್ಸ್ ಹತ್ರ ಶೇರ್ ಮಾಡಿದಾಗ that could be solved easily.
ಹೌದು.
ನೆಕ್ಸ್ಟು, ಈಗ ಕೆಲವು ಸಲ ಏನಾಗ್ತದೆ, ಹೇಳ್ಕೊಡೋಕೆ ಆಗಲ್ಲ ಅಂದರೆ ಮಕ್ಕಳನ್ನೇ ಮಾನಸಿಕವಾಗಿ ರೆಡಿ ಮಾಡಬೇಕು. ಆ ಯಾರು ಮಾನಿಟರ್ ಇಲ್ಲೇ ಕೂತ್ಕೋ ಅಲ್ಲೇ ಅವ್ರಿಗೂ ಕೂಡ ಹೇಳುವಂತಹ ಮಟ್ಟಕ್ಕೆ ಮಕ್ಕಳನ್ನು ಮಾನಸಿಕವಾಗಿ ನಾವು ರೆಡಿ ಮಾಡಬೇಕಾಗತ್ತೆ.
ಹೌದು,
ಮಾಡಿದಾಗ ಏನಾಗ್ತದೆ, they will face it. ಇಲ್ಲ ನಾನು ಇಲ್ಲೇ ಕೂತ್ಕೋತೀನಿ ಅಂತ ಬರೀ ಕೂತ್ಕೊಳ್ಳುವಂತಹ ಒಂದು ವಿಚಾರ ಆಯಿತು.
ಅದು ಕಾರಣಗಳು. ಹೌದು,
ಇನ್ನು ನೆಕ್ಸ್ಟು ಮಾರ್ಕ್ಸ್. ಈಗ ನನಗೆ ಮ್ಯಾಥ್ಸು ಈಸಿ ಇರ್ತದೆ, ಬಟ್ ಸೈನ್ಸ್ ಕಷ್ಟ ಇರ್ತದೆ, ಅಥವಾ ಉಲ್ಟಾ ಆ ಥರ ಇರ್ತದೆ.
ಹ್ಞೂ
ನನ್ನ ನೇಚರ್ ಆಗಿರ್ತದೆ.
ಆದರೆ ಏನಾಗ್ತದೆ, ನನ್ನ ಪಕ್ಕದಲ್ಲಿ ಕೂತ್ಕೊಂಡವ್ರದ್ದು ರಿವರ್ಸ್ ಇದ್ದಾಗ ಅವ್ರದ್ದು ಸೈನ್ಸ್ ಚೆನ್ನಾಗಿ ಬರ್ತದೆ, ಮ್ಯಾಥ್ಸು ಕಡಿಮೆ ಇರ್ತದೆ ಅಂದಾಗ ಒಂದು ರೀತಿಯಲ್ಲಿ ನಾವು ಮಕ್ಕಳನ್ನ ಹೇಗೆ ನಾವು ರೆಡಿ ಮಾಡ್ಬೋದು, again either teachers or the counsellors or the parents. ಹೇಗೆ ನೋಡಪ್ಪ ಅಥವಾ ನೋಡಮ್ಮ, ನೀನು ಅವ್ರಿಗೆ ಇದನ್ನು ಹೇಳ್ಕೊಡು, ಭಾಳ ಸಿಂಪಲ್ ಆಗಿರ್ತದೆ, ಅದನ್ನು ನೀನು ಹೇಳ್ಕೊಡು. ಯಾಕೆಂದರೆ ಸ್ಟೂಡೆಂಟ್ಸಿಂದ ಸ್ಟೂಡೆಂಟ್ಸ್ಗೆ ಹೇಳ್ಕೊಡ್ಬೇಕಾದ್ರೆ ಈಸಿ ಇರ್ತದೆ.
ಹೌದು.
ಹೇಳ್ಕೊಟ್ಬಿಟ್ಟು ನೀನು ಅವಳಿಂದ ಅದನ್ನು ಕಲ್ತ್ಕೋ, ಬೇರೆ
ಹ್ಞೂ ಈಗ ಗಣಿತವನ್ನು ಕನ್ನಡ ಬಾರದ ವಿದ್ಯಾರ್ಥಿಗೆ ಹೇಳ್ಕೊಡೋದು, ಕನ್ನಡ ಬರುವ ವಿದ್ಯಾರ್ಥಿ ಏನು ಮಾಡೋದು, ಗಣಿತನ ಇವರಿಂದ ಕಲ್ತ್ಕೊಳ್ಳೋದು.
ಹೇಳ್ಕೊಡು, ಕಲ್ತ್ಕೋ. ಇದು ಒಂದು ವಿಚಾರ. ಎರಡನೇ ವಿಚಾರ, ಯಾರು ಆ ಟೀಚರ್ ಇರ್ತಾರೆ ಅವ್ರಿಗೇನೆ ಸಪ್ರೇಟಾಗಿ ಸ್ಟಾಫ್ ರೂಮ್ಗೆ ಹೋಗಿ ಅಥವಾ ಎಲ್ಲೋ ಅವ್ರು ಕೂತ್ಕೊಳೋ ಕಡೆ ಆ ಡೌಟನ್ನು ಕೇಳಿಕೊಂಡು ಕ್ಲಿಯರ್ ಮಾಡ್ಕೋ.
ಹ್ಞೂ
ಇದು ಎರಡನೇ ರೀತಿಯ ವಿಚಾರ.
ಓಕೆ.
ಈಗ ನನಗೆ ಒಂದು ಜ್ಞಾಪಕ ಬರ್ತಾ ಇದೆ, ಲಾಂಗ್ ಬ್ಯಾಕ್, ಈಗ ಹುಡುಗಿ ಆಗಲೇ ಮದುವೆಯಾಗಿ ಅವಳಿಗೆ ಎರಡು ಮಕ್ಕಳಾಗ್ಬಿಟ್ಟಿದೆ. ಒಂದು ಇಪ್ಪತ್ತು ವರ್ಷಗಳ ಹಿಂದೆ ಒಬ್ಬಳು ಹೆಣ್ಮಗಳು ಬಂದಿದ್ದು ನನ್ನ ಹತ್ರ. ಆವಾಗ ಎಂಟನೇ ಕ್ಲಾಸು. ನನಗೆ ಇದು ಸೋಷಿಯಲ್ ಸ್ಟಡೀಸ್ ಕಷ್ಟ ಗುರುಗಳೇ ಅಂತ. ಸರಿ, ಸೋಷಿಯಲ್ ಸ್ಟಡೀಸಲ್ಲಿ ಯಾವುದು? ಹಿಸ್ಟ್ರಿ ಕಷ್ಟ. ಓಕೆ, ಯಾಕೆಂದರೆ ಹಿಸ್ಟ್ರಿ, ಸಿವಿಕ್ಸು, ಜಿಯೋಗ್ರಫಿ ಅಂತೆಲ್ಲ ಇತ್ತು ಆವಾಗ. ಹಿಸ್ಟ್ರಿ ಕಷ್ಟ ಅಂತ. ಹೇಗೆ ಕಷ್ಟ ಅಂತ, ನನಗೆ ಆ ಇಸ್ವಿ ಇದೆಲ್ಲ ಫ್ಲೋ ಕಷ್ಟ ಅಂತ. ಸರಿ, ಕೂತ್ಕೋ ಬಾಯಿಲಿ ಅಂತ ಹೇಳಿ ಯಾವುದೋ ಒಂದು ಚಾಪ್ಟರ್ನ ತೊಗೊಂಡು ಅದನ್ನು ಕತೆ ಥರ ಅವಳಿಗೆ ಹೇಳಿದೆ. ಇವನು ಹುಟ್ಟಿದ, ಹಿಂಗಾಯಿತು ಹಿಂಗಾಯಿತು ಹಿಂಗಾಯಿತು, ಈ ಥರ ಜ್ಞಾಪಕ ಇಟ್ಕೋ ಅಂತ. ಆಮೇಲೆ ಈಗ ಇಸ್ವಿ ಕಾನ್ಸಂಟ್ರೇಟ್ ಮಾಡಬೇಡ, ಫಸ್ಟು ಫಸ್ಟು ಹೇಗೆ ಫ್ಲೋ ಇದೆ ಅವನ ಲೈಫು ಅದನ್ನು ಜ್ಞಾಪಕ ಇಟ್ಕೋ, ಆಮೇಲೆ ಇಸ್ವಿಗಳನ್ನ ತುಂಬ್ತಾ ಬಾ ಅಂತ. She was so happy, oh correct ಗುರುಗಳೇ ಅಂತ. ಅಂದರೆ ಈಗ ಅವನಿಗೆ ಇಪ್ಪತ್ತನೇ ವರ್ಷದಲ್ಲಿ ಮದುವೆ ಆಯಿತು ಅಂತ ಹೇಳಿದಾಗ ಆಮೇಲೆ ಏಯ್ಟೀನ್ ನೈಂಟಿ ತ್ರೀ ಅಂತ ಸೇರಿಸ್ಕೊಂಡ್ರೆ ಆಯಿತು. ನಾವೇನು ಮಾಡ್ತೀವಿ, ಏಯ್ಟೀನ್ ನೈಂಟಿ ತ್ರೀನಲ್ಲಿ ಇಪ್ಪತ್ತು ವರ್ಷ ಸ ಆಗ ಕಸಿವಿಸಿ ಆಗುತ್ತೆ ಕೆಲವರಿಗೆ, ಯಾಕೆಂದರೆ ಈ ನಂಬರ್ಸಲ್ಲಿ. ಅದನ್ನು ಆ ರೀತಿ ಹೇಳಿಕೊಟ್ಟಾಗ she was able to pass with above eighty, above ninety possible ಇದೆ.
ಹ್ಞೂ ಹ್ಞೂ
ಆದರೆ ಒಂದೊಂದು ಸಬ್ಜೆಕ್ಟ್ಗೆ ಒಂದೊಂದು ರೀತಿಯ ವಿಚಾರ ಇದೆ, ಅದನ್ನು ಹೇಳ್ಕೊಟ್ಟಾಗ ಸಾಧ್ಯವಾಗುತ್ತೆ.
ಹೌದು ಹೌದು ಹೌದು
ಸೊ ಈ ಮೆಮೊರಿ ಇದ್ಬಿಟ್ರೆ ಆಮೇಲೆ ಜ್ಞಾಪಕ ಬಂದರೆ ಬರೆಯೋಕೆ ಈಸಿ ಆಗುತ್ತೆ. ಯಾಕೆಂದರೆ ಇವತ್ತಿನ ಎಕ್ಸಾಮ್ಸ್ ಎಲ್ಲ ಕೂಡ ಇರೋದು only on two things, one is memory, other one is recalling the memory. ಇದು ಎರಡಕ್ಕೆ ನಾವು ಅವಕಾಶವನ್ನು ಒಂದೊಂದು ಸಬ್ಜೆಕ್ಟ್ಗೆ ಒಂದೊಂದು ರೀತಿಯನ್ನು ಹೇಳ್ಕೊಟ್ರೆ ಅದ್ಭುತವಾಗಿ ಇಂಪ್ರೂವ್ ಆಗ್ತದೆ. ಇನ್ನು ಮಾರ್ಕ್ಸು ಹೆಚ್ಚಿಗೆ ಕಡಿಮೆ ಬಂದಾಗ again there may be groups.
ಹೌದು, ಚಿಕ್ಕ ಕಡಿಮೆ ಮಾರ್ಕ್ಸ್ ಬಂದವರು.
ನೀನು ಹಾಂ ನೀನು ನನಗಿಂತ ಕಡಿಮೆ, ನೀನು ಅವಳಿಗಿಂತ ಜಾಸ್ತಿ, ಈ ಥರದ್ದೆಲ್ಲ. ಮತ್ತೆ ಅಲ್ಲಿ ಏನು ಅಗೈನ್ ಒಂದನ್ನು ನಮ್ಮ ಮಕ್ಕಳಿಗೆ ರೆಡಿ ಮಾಡಲೇಬೇಕಮ್ಮ.
ಹ್ಞೂ
ಏನು ಅಂತಂದರೆ ಈಗ ಥಾಮಸ್ ಆಲ್ವಾ ಎಡಿಸನ್ ಇರ್ಬೋದು, ಆಲ್ಬರ್ಟ್ ಐನ್ಸ್ಟೀನ್ ಇರ್ಬೋದು, ಇವರು ಎಲ್ಲರೂ ಕೂಡ ಇದರಲ್ಲಿ ಬಹಳಷ್ಟು ಜನ ಈ ಥರ ಸೈಂಟಿಸ್ಟ್ಗಳಲ್ಲಿ ಬಹಳ ಜನ ಡ್ರಾಪ್ ಔಟ್ಸ್ ಇದ್ದಾರೆ,
ಹೌದು, ಶಾಲೆಯಿಂದ ಬಿಟ್ಟಂತ ಹೊರಗೆ ಬಂದಂಥ.
ಬಿಟ್ಟಂತಹ ಮಕ್ಕಳಿದ್ದಾರೆ.
ಹೌದು
ಆದರೆ ಅವರು ಅಚೀವ್ ಮಾಡಿರೋದು ಯಾರೂ ಮಾಡಿಲ್ಲ ಅವ್ರ ಕ್ಲಾಸಲ್ಲಿ.
ಹೌದು, ಅವ್ರು ಇಂದಿಗೂ ಚಿರಸ್ಮರಣೀಯ ಅವ್ರ ಸಾಧನೆ.
ಸೊ ಇಂತಹ ಕಥೆಗಳನ್ನು ಆ ರೀತಿ ಆ ಮಕ್ಕಳಿಗೆ ಹೇಳಬೇಕು, ನೀನು ವರಿ ಮಾಡ್ಕೋಬೇಡ, ಈಗ ಎಕ್ಸಾಂಪಲ್ ಬೆಸ್ಟ್ ಅಂದರೆ ಶ್ರೀನಿವಾಸ ರಾಮಾನುಜಮ್ ಅಂತ ನಾವು ಹೇಳ್ತೀವಿ ಮ್ಯಾಥಮೆಟಿಕ್ಸಲ್ಲಿ.
ಹ್ಞೂ ಹೌದು, ಗಣಿತ ಗಣಿತ
ಬೇರೆ ಸಬ್ಜೆಕ್ಟ್ ಅವ್ರಿಗೆ ಇಂಟ್ರೆಸ್ಟೇ ಇರಲಿಲ್ಲ, ಆದರೆ ಮ್ಯಾಥ್ಸಲ್ಲಿ ಯಾವತ್ತೂ ಕೂಡ ಹಂಡ್ರೆಡ್ಡಿಗೆ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ತೆಗಿತಿದ್ರು.
ಹೌದು.
ಹೇಗೆ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಅಂತ ಕೇಳಬಹುದು ನೀವು. ಈಗ ಇಪ್ಪತ್ತು ಮಾರ್ಕ್ಸಿಂದ ಏನಾದರೂ ಆ ಪೇಪರ್ನಲ್ಲಿ ಎಕ್ಸ್ಟ್ರಾ ಇರ್ತದಲ್ಲ, ಅಂದರೆ write four out of five ಅಂತ ಇದ್ದರೆ ಇಲ್ಲ ಅವ್ರು ಐದು ಬರೆದು ಬಿಡ್ತಿದ್ರು.
ಹ್ಞೂ
ಈಗ write five out of six eight ಕೊಟ್ಟಿದ್ರೆ ಅದನ್ನು ಬರೆದು ಬಿಡ್ತಿದ್ರು, ಎಂಟನ್ನು ಬರೆದು ಬಿಡ್ತಿದ್ರು, ಅಷ್ಟು ಫಾಸ್ಟಾಗಿದ್ದರು. ಸೊ ಅದಕ್ಕೇ ಹಂಡ್ರೆಡ್ಗೆ ಹಂಡ್ರೆಡ್ ಅಲ್ಲ, ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಮಾರ್ಕ್ಸ್ ಕೊಡಬೇಕಾಗಿತ್ತು. ಅಂದರೆ ಆ ಮಟ್ಟಕ್ಕೆ ಅವ್ರಿಗೆ ಜ್ಞಾನ ಇತ್ತು. ಯಾತಕ್ಕೆಂದರೆ ದೇವಸ್ಥಾನಕ್ಕೆ ಹೋದರೂ ಕೂಡ ಆ ಮ್ಯಾಥಮೆಟಿಕಲ್ ಮೈಂಡಿಂದಾನೇ ಎಲ್ಲವನ್ನು ನೋಡ್ತಾ ಇದ್ರು ಅವರು. ಆಗ ಅವ್ರಿಗೆ ಅದೇ ಥರ ಸಪೋರ್ಟು ಭಾಳ ಕಷ್ಟಪಟ್ಟರು. ಬಟ್ ಸಪೋರ್ಟ್ ಸಿಕ್ಕಿದಾಗ ಒಂದು ಸಲ he has become a great mathematician. ಎಲ್ಲಿವರೆಗೆ ಅಂದರೆ ಇವತ್ತು ಕೂಡ ಅವ್ರದ್ದು ಒಂದು ಮ್ಯೂಸಿಯಂ ಇದೆ ಯು ಕೆನಲ್ಲಿ, ಲಂಡನ್ನಲ್ಲಿ.
ಓಕೆ.
ಅದರಲ್ಲಿ ಒಂದೊಂದು ಪ್ರಾಬ್ಲಮನ್ನು ಸಾಲ್ವ್ ಮಾಡಿದರೆ they will get some awards.
ಹ್ಞೂ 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 ಹ್ಞೂ
ಅಂದರೆ ಆ ಮಕ್ಕಳಿಗೆ ಇಂತಹ ಕತೆಗಳನ್ನು ಹೇಳಬೇಕು, ವರಿ ಮಾಡ್ಕೋಬೇಡ, ಒಂದೇ ಸಬ್ಜೆಕ್ಟಲ್ಲಿ ನೀನು ಗ್ರೇಟ್ ಆಗಬೇಕು ಅಂತ.
ನಿಜ. ಹೌದು. ಅಂದರೆ ಮಾರ್ಕ್ಸ್ ಅನ್ನೋದೇ, ಹೆಚ್ಚು ಮಾರ್ಕ್ಸ್ ಅನ್ನೋದೇ ನಮಗೆ ಭವಿಷ್ಯಕ್ಕೆ ದಾರಿ ದೀಪ ಆಗುತ್ತೆ ಅನ್ನೋದು ಸುಳ್ಳು.
ಎಸ್.
ಆದರೆ ಒಂದು ಪ್ರಯತ್ನವನ್ನು ಮಾಡಿ ಬಿಡದೆ ಒಂದು ಕಷ್ಟಪಟ್ಟು ನಾವು ಒಳ್ಳೆಯ ಮಾರ್ಕ್ನ ತಗೋಬೇಕು ಅನ್ನೋ ಒಂದು ಮನಸ್ಥಿತಿ ಇರಬೇಕು. ಆದರೆ ಬಂದ ಮೇಲೆ ಇಷ್ಟು ಬಂತಲ್ಲ ಅಂತ ಹೇಳಿ ಚಿಂತೆ ಮಾಡೋದು, ಅಥವಾ ಈ ಈ ಅಂಕ ನನ್ನ ಅಂದರು ಅಂದರೆ ನಕಾರಾತ್ಮಕ ಯೋಚನೆಗಳೊಂದಿಗೆ ಆ ಮಾರ್ಕನ್ನು ನೋಡೋದನ್ನು ಬಿಟ್ಟುಬಿಡಬೇಕು ವಿದ್ಯಾರ್ಥಿಗಳು. ಬಹಳ ಒಳ್ಳೆಯ ಒಂದು ಒಂದು ಸಲಹೆಯನ್ನು ಗುರುಗಳು ವಿದ್ಯಾರ್ಥಿಗಳಿಗಾಗಿ ನೀಡಿದ್ದಾರೆ. ಒಂದು ಭ್ರಾತೃತ್ವ ಮತ್ತು ಸಹೋದರತೆ ಭಾವನೆಯಿಂದ ಎಲ್ಲರೂ ಒಂದೇ. ಈ ಶಾಲೆ ಅನ್ನೋದು ಸರ್ವ ಜನಾಂಗದ ಶಾಲೆ, ಏನು ಶಾಂತಿಯ ತೋಟ ಅಂತೇನು ಕುವೆಂಪು ಅವರ ಚಿಂತನೆ ನಮ್ಮ ಒಂದು ಒಂದು ಧ್ವಜಗೀತೆಯಲ್ಲಿ ಬರುತ್ತೆ. ನಾವು ಪ್ರತಿದಿನ ನಾವು ಕನ್ನಡ ಗೀತೆಯನ್ನು ಏನು ಶುರು ಮಾಡ್ತೀವಿ ಶಾಲೆಗಳಲ್ಲಿ, ಆ ಕನ್ನಡಾಂಬೆ ವಂದಿಸೋಲ್ಲಿ ಅಲ್ಲಿ ಅವರು ಹೇಳ್ತಾರೆ, ಈ ನಾವೆಲ್ಲರೂ ಒಂದಾಗಿ ಇರಬೇಕು ಅನ್ನೋ ಒಂದು ಚಿಂತನೆ. ಹಾಗೆ ನಾವೆಲ್ಲರೂ ಇರೋಣ ಅಂತ ಒಂದು ಆಶಯದೊಂದಿಗೆ ಇವತ್ತಿನ ವ್ಯಕ್ತಿತ್ವ ವಿಕಸನ ಮಾಲಿಕೆಯನ್ನು ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು. ತಾವೆಲ್ಲರೂ ಸಹ ಕಮೆಂಟ್ಸ್ ಮಾಡಿ, ಮರೆಯದೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.